ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನಾಡಿದ್ದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಕರೆ ನೀಡಿದ್ದ ಮೈಸೂರು ಬಂದ್ಗೆ ಸಾರ್ವಜನಿಕರು ಉತ್ತಮವಾಗಿ ಸಹಕರಿಸಿದ್ದಾರೆ ಅಂತ ಕರ್ನಾಟಕ ದಲಿತ ಪ್ಯಾಂಥರ್ಸ್ ಅಧ್ಯಕ್ಷ ಯೋಗ ನರಸಿಂಹ ಧನ್ಯವಾದ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇವಲ ದಲಿತ ಸಂಘಟನೆಗಳು ಮಾತ್ರವಲ್ಲದೆ ಮುಸ್ಲಿಂ ಮತ್ತು ಕ್ರೈಸ್ತ ಸಂಸ್ಥೆಗಳು, ಕಾರ್ಮಿಕ ಸಂಘಟನೆಗಳು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಬೆಂಬಲ ನೀಡಿದವು. ಉರಿಲಿಂಗಪೆದ್ದಿ ಮಠದ ಜ್ಞಾನಪ್ರಕಾಶ್ ಸ್ವಾಮೀಜಿ ನೇತೃತ್ವದಲ್ಲಿ ಗಾಂಧಿನಗರದ ಸಮಸ್ತ ಜನತೆಯು ಸಹಕಾರ ನೀಡಿದ್ದಾರೆ. ಅಮಿತ್ ಶಾ ಕ್ಷಮೆಯಾಚನೆ ಅಥವಾ ರಾಜೀನಾಮೆ ನೀಡದಿದ್ದರೆ ನಮ್ಮ ನಡೆ ದೆಹಲಿ ಕಡೆ ಎಂಬ ಅಭಿಯಾನ ಆರಂಭಿಸುವ ಉದ್ದೇಶ ಇದೆ ಅಂತ ಎಚ್ಚರಿಸಿದರು.
ಏನು ಮೈಸೂರು ಬಂದ್ ಕರೆ ಕೊಟ್ಟಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾನಿಗಳ ಹೋರಾಟ ಸಮಿತಿ ಮೈಸೂರು ವತಿಯಿಂದ ಈ ಒಂದು ಬಂದ್ಗೆ ಎಲ್ಲ ರೀತಿಯಲ್ಲೂ ಮೈಸೂರು ನಗರ ಸಾರ್ವಜನಿಕರು ಹಾಗೂ ಈ ಒಂದು ಬಂದ್ನಲ್ಲಿ ತೊಡಗಿಸಿಕೊಂಡಂಥ ಸಂಘಟನೆಗಳಲ್ಲಿ ಗಾಂಧಿನಗರ ಕರ್ನಾಟಕ ದಲಿತ ಪ್ಯಾಂಥರ್ಸ್ ಹಾಗೂ ಆದಿ ಕರ್ನಾಟಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಿತಿ, ಗರಡಿಮನೆ ಮುಖ್ಯಸ್ಥರು ಹಾಗೂ ಇನ್ನಿತರ ಎಲ್ಲ ಸಂಘ ಸಂಸ್ಥೆಗಳು ಜೊತೆಗೆ ಅವರ ಸ್ವಯಂ ಪ್ರೇರಿತವಾಗಿ ಒಂದಷ್ಟು ಪಕ್ಷಗಳು, ಎಸ್ ಡಿ ಪಿ ಐನವರು, ಬಿ ಎಸ್ ಪಿನವರು ಮತ್ತು ಮೈಸೂರು ಜಿಲ್ಲಾ ಕಾಂಗ್ರೆಸ್ನವರು ಎಲ್ಲರೂ ಕೂಡ ಒಂದು ಒಮ್ಮತದಿಂದ ಈ ಒಂದು ಬಂದ್ನಲ್ಲಿ ಸಕ್ರಿಯವಾಗಿ ಭಾಗಿಯಾಗಿದ್ದರು. ಈ ಒಂದು ಬಂದ್ಗೆ ಬೆಂಬಲನ ಸೂಚಿಸಿದರು. ಅವರೆಲ್ಲರಿಗೂ ಅವರೆಲ್ಲರಿಗೂ ಕೂಡ ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೀವಿ. ಹೋರಾಟದ ನಿಲುವು ಇನ್ನೂ ಇದೆ. ನಮ್ಮ ನಿಲುವು ಏನು, ಅಮಿತ್ ಶಾ ಅವರು ಒಂದು ಕ್ಷಮೆ ಯಾಚಿಸಿದರೆ ಅವತ್ತಿನ ದಿನವೇ ನಾವು ಇಷ್ಟು ಮುಂದಕ್ಕೆ ಹೋಗುವಂಥ ಅವಶ್ಯಕತೆ ಇರ್ತಾ ಇರಲಿಲ್ಲ ಯಾರಿಗೂ ಕೂಡ. ಬಂದ್ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥದ್ದು ನಮ್ಮ ಉದ್ದೇಶ ಅಲ್ಲ. ದೇಶದ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ರವರ ಬಗ್ಗೆ ಸಂಸತ್ ಭವನದಲ್ಲಿ ಅಷ್ಟು ಹಗುರವಾಗಿ ಅವರು ಫ್ಯಾಷನ್ ಆಗಿದೆ ಅಂತಕ್ಕಂಥ ಮಾತನ್ನ ಬಳಕೆ ಮಾಡಿದ್ದು ಎಲ್ಲ ಒಂದು ಕಡೆ ಇಡೀ ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ ನೋವು ಕೊಡುವಂಥ ಸಂಗತಿ. ಆ ಒಂದು ಉದ್ದೇಶದಿಂದನೇ ಒಂದು ಇವತ್ತಿನ ದಿನ ನಮ್ಮ ಮೈಸೂರು ಜಿಲ್ಲೆಯಲ್ಲದೆ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಬಂದು ಪ್ರತಿಭಟನೆಗಳು, ಅವರ ಪ್ರತಿಕೃತಿ ದಹಿಸುವಂಥದ್ದು, ಈ ರೀತಿ ನಿರಂತರವಾಗಿ ಒಂದಲ್ಲ ಒಂದು ರೀತಿ ಅವರಿಗೆ ವಿಭಿನ್ನವಾಗಿ ಪ್ರತಿಭಟನೆಗಳು ನಡೀತಾನೆ ಇದ್ರೂ ಕೂಡ ರಾಜ್ಯ ಬಿ ಜೆ ಪಿಯವರು ಇರ್ಬೋದು, ಇಲ್ಲ ನಮ್ಮ ರಾಜ್ಯ ಆಡಳಿತ ಸರ್ಕಾರದವ್ರು ಇರ್ಬೋದು, ಇಲ್ಲ ನಮ್ಮ ರಾಜ್ಯದ ರಾಷ್ಟ್ರಪತಿಗಳು ಇರ್ಬೋದು, ಇದಕ್ಕೇನಾದ್ರು ಒಂದು ಅವ್ರ ಅವ್ರ ಮುಖಾಂತರ ಒಂದು ಮನವಿಯನ್ನು ಮಾಡಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಸಂಘಟನೆಗಳ ಒಂದು ಒಕ್ಕೂಟನ ಮಾಡಿ ನಮ್ಮ ಹಿರಿಯರ ಮಾರ್ಗದರ್ಶನ ಜೊತೆ ನಮ್ಮ ಸಮುದಾಯದ ಪೂಜ್ಯರಾದಂಥ ಜ್ಞಾನಪ್ರಕಾಶ್ ಸ್ವಾಮೀಜಿರವರ ಅಧ್ಯಕ್ಷತೆಯಲ್ಲಿ ನಮ್ಮ ಸಹೋದರರು ಹೇಳಿದಾಗೆ ದೆಹಲಿ ಚಾಲೋ ಒಂದು ಕಾರ್ಯಕ್ರಮನೂ ಕೂಡ ಹಮ್ಮಿಕೊಂಡಿದ್ದೀವಿ. ಏನಾದ್ರು ಮುಂದಿನ ದಿನದಲ್ಲಿ ಅವರೊಂದು ಕ್ಷಮೆ ಯಾಚಿಸಿಲ್ಲ, ಇಲ್ಲ ಅವರ ರಾಜೀನಾಮೆ ನೀಡಿಲ್ಲ ಅಂತಂದರೆ ಮುಂದಿನ ದಿನದಲ್ಲಿ ಆ ಒಂದು ಕೆಲಸನೂ ಕೂಡ ಹಮ್ಮಿಕೊಂಡಿದ್ದೀವಿ ನಾವು.
ಸುದ್ದಿಗೋಷ್ಠಿಯಲ್ಲಿ ದಲಿತ ಪ್ಯಾಂಥರ್ಸ್ ಕಾರ್ಯಾಧ್ಯಕ್ಷ ಎನ್ ಕಿರಣ್ ಕುಮಾರ್, ಕರ್ನಾಟಕ ಭೀಮಸೇನೆಯ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ದಲಿತ ಮಹಾಸಭಾ ಗಾಂಧಿನಗರ ಘಟಕದ ಅಧ್ಯಕ್ಷ ರಂಗಸ್ವಾಮಿ, ಬಿಆರ್ ಅಂಬೇಡ್ಕರ್ ಕಲಾವಿದರ ಸಂಘದ ಅಧ್ಯಕ್ಷ ಸಂತೋಷ್ ಕುಮಾರ್, ಮುಖಂಡ ಬಾಲಚಂದ್ರ ಹಾಜರಿದ್ದರು.